Hero.
ಮುನಿಯಪ್ಪರೇ.
Hello guys.
Hello everyone, welcome back to Meens World. ನಾನು ತೋಟದ ಮನೆಗೆ ಹೋಗ್ತಾ ಇದ್ದೀನಿ. ಊರು ದೇವತೆ ದುರ್ಗಾ ಪರಮೇಶ್ವರಿ ಜಾತ್ರೆ ನಡೀತಾ ಇದೆ ಊರಲ್ಲಿ. ಅಪ್ಪ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ನನ್ನ ಯೂನಿವರ್ಸಿಟಿ ಬಂತು ನೋಡು, ನಾನು ಓದಿದ್ದು ದಾವಣಗೆರೆ ಯೂನಿವರ್ಸಿಟಿ. ಊರಿಗೆ ಹೋಗೋ ದಾರಿಯಲ್ಲಿ ಆನ್ the way Bada cross ಬಂದಿದ ತಕ್ಷಣ ನನಗೆ ಯೂನಿವರ್ಸಿಟಿ ನೆನಪಾಗತ್ತೆ. ಅದಕ್ಕೋಸ್ಕರ ನನ್ನ ಮಗನಿಗೆ ತೋರಿಸ್ತಾ ಇದ್ದೆ, ಇದೇ ನೋಡೋ ನನ್ನ ಯೂನಿವರ್ಸಿಟಿ ಅಂತ. ಹಾಗೆ ಅಪ್ಪ ಅಮ್ಮನಿಗೆ ಮಗಳನ್ನು ಬಿಟ್ಟು ಹಬ್ಬ ಮಾಡದೇ ಇರೋಕ್ಕೆ ಕಷ್ಟ, ನನಗೂ ಕೂಡ ಹೋಗದೇ ಇರೋದಕ್ಕೆ ಕಷ್ಟ ಆಗತ್ತೆ. ಯಾಕಂದರೆ ಮಗಳದು ಫೈನಲ್ ಎಕ್ಸಾಮ್ ನಡೀತಾ ಇತ್ತು, ಫಸ್ಟ್ ಇಯರ್ PUCದು. ಹಾಗಾಗಿ ಅವಳನ್ನು ಕರ್ಕೊಂಡು ಹೋಗಲಿಕ್ಕೂ ಆಗಲ್ಲ, ಬಿಟ್ಟು ಹೋಗಲಿಕ್ಕೂ ಆಗಲ್ಲ. ಅದಕ್ಕೆ ಬೆಳಗ್ಗೆ ಹೋಗ್ಬಿಟ್ಟು ಸಂಜೆ ವಾಪಸ್ ಬರೋಣ ಅಂತ ಹೇಳಿ ನಾನು, ನಮ್ಮ ಮನೆಯವರು, ನಮ್ಮ ಮಾವ ಹಾಗೆ ಪ್ರಧಾನ್ ಬೆಳಗ್ಗೆ 8:30ಗೆ ದಾವಣಗೆರೆ ಬಿಟ್ಟವರು. ಊರು ಬಂದೇ ಬಿಡ್ತು ನೋಡಿ, ತಲುಪೇ ಬಿಟ್ವಿ ಊರಿಗೆ. ಹೇಗೆಲ್ಲ ಹಬ್ಬಗಳನ್ನು ಆಚರಣೆ ಮಾಡ್ತಾಯಿದ್ರು ಊರಲ್ಲಿ ಹಂತ ಹಂತವಾಗಿ ನಾನು ತೋರಿಸ್ತಾ ಹೋಗ್ತೀನಿ, ನೀವು ಕೂಡ ನೋಡಿ ಎಂಜಾಯ್ ಮಾಡಿ. ಇವಳು ಅಣ್ಣನ ಮಗಳು ಸನಿಹಾ. ನಾವು ಬಂದಿದ ತಕ್ಷಣ ಗೇಟ್ ಓಪನ್ ಮಾಡಲಿಕ್ಕೆ ಬಂದಳು. ಎಲ್ಲರೂ ನಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಒಳಗಡೆ ಎಂಟ್ರಿ ಆಗಿದ ತಕ್ಷಣ ಹೇಗೆಲ್ಲ ಇರುತ್ತೆ ವಾತಾವರಣ ತೋರಿಸ್ತೀನಿ, ಬನ್ನಿ ನೋಡೋಣ. ನಿನ್ನ ಹೆಸರೇನು?
ದಿಲೀಪ್.
ದಿಲೀಪ್. ಇವನು ಮಧು ಮಗ. ಮಧು ಯಾರು ಅಂತ ನೆಕ್ಸ್ಟ್ ಹೇಳ್ತೀನಿ. ಹೀರೋಲೇ ಹೀರೋ, ಹೀರೋಲೇ ಹೀರೋ. ಅಮ್ಮ ಡುಮಕ್ಕಾಗಿರೋ ನೋಡಿ. ಯಪ್ಪ, ಏನು ಹಾಕಿದ್ದೀರಮ್ಮ?
ಬಾಯಲ್ಲಿ ಒಂದೇ ನಿಮಿಷ ಏನೋ ಪ್ಲೀಸ್.
ಎಲ್ಲ ಎಲ್ಲೋಗಿದ್ದಾರೆ? ಕೊಡಮ್ಮ, ಇಟ್ಕೊಂತೀನಿ, ಕೊಡೋದನ್ನ. ಪ್ರೇಮಿ ಚಿಕ್ಕಮ್ಮ, ಕೋಗಿಲ ದೊಡ್ಡಮ್ಮ, ತಿಪ್ಪಿ ದೊಡ್ಡಮ್ಮ, ಹಾಗೆ ಚಿಕ್ಕಮ್ಮನ ಸೊಸೆ, ಕೋಗಿಲ ದೊಡ್ಡಮ್ಮನ ಮಗಳು ಮಂಜು ಅಕ್ಕ ಎಲ್ಲರೂ ಇಲ್ಲಿದ್ದಾರೆ. ನಾನು ಎಂಟ್ರಿ ಆಗಿದ ತಕ್ಷಣ ಎಂಟ್ರೆನ್ಸಲ್ಲೇ ರೊಟ್ಟಿ ಮಾಡ್ತಾಯಿದ್ರು, ಅಣ್ಣ ಊಟ ಮಾಡ್ತಾಯಿದ್ದ. ನಾವು ಸ್ವಲ್ಪ ತಡವಾಗೇ ಹೋದ್ವಿ. ನಾವು ಹೋಗುವಷ್ಟೊತ್ತಲ್ಲಿ 11:30 ಆಗಿಬಿಟ್ಟಿತ್ತು.
ಎಲ್ಲ ರಾಗಿ ರೊಟ್ಟಿ ಮಾಡ್ತಾ ಇದ್ದಾರೆ. ನಾನು ದಾವಣಗೆರೆಯಿಂದ ಅಮ್ಮ ರೊಟ್ಟಿ ಹೇಳಿದರು ಅಂತ ಸುಮಾರು ರೊಟ್ಟಿ ತಂದಿದ್ದೆ. ಆದರೆ ಆಲ್ರೆಡಿ ನಾವು ಬರೋದು ಲೇಟ್ ಆಗಿಬಿಟ್ಟಿದೆ ಅಂತ ಪಾಪ ಅವ್ರು ರೊಟ್ಟಿ ಮಾಡ್ತಾ ಇದ್ದಾರೆ. ನೋಡಿ, ಶಾಮಿಯಾನ ಎಲ್ಲ ಹಾಕ್ಸ್ಬಿಟ್ಟು ಬ್ಯೂಟಿಫುಲ್ಲಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ತೋಟದಲ್ಲಿ ಅಂತೂ ಇನ್ನೂ ಸೂಪರಾಗಿತ್ತು. ವಿಡಿಯೋದಲ್ಲಿ ನಿಮಗೆ ಎಷ್ಟು ಖುಷಿ ಕೊಡ್ತಾ ಇದೆಯೋ ಗೊತ್ತಿಲ್ಲ, ಆದರೆ ನಾವು ರಿಯಲ್ಲಾಗಿ ಅದನ್ನು ಜೀವಿಸಿದ್ದು ತುಂಬ ಎಂಜಾಯ್ ಮಾಡಿದ್ವಿ. ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ನೀವು ಕೂಡ ಹಂತ ಹಂತವಾಗಿ ವಿಡಿಯೋನ ನೋಡಿ ಎಂಜಾಯ್ ಮಾಡಿ. ಎಲ್ಲ ನನ್ನ ಯೂಟ್ಯೂಬ್ ಚಾನೆಲ್ ಬಗ್ಗೆನೇ ಮಾತಾಡ್ತಾ ಇದ್ರು. ಮೀನಾ, ನೀನು ವೀಡಿಯೋಸ್ ಮಾಡಿ ಫೋನಲ್ಲಿ ಬಿಡ್ತೀಯಲ್ವಾ, ನಾವೆಲ್ಲ ನೋಡ್ತೀವಿ ಅಂತ ಹೇಳಿಬಿಟ್ಟು ಅಕ್ಕ ಹೇಳ್ತಾ ಇದ್ರು. ನನಗೆ ಖುಷಿ ಆಯಿತು, ನೀವು ಕೂಡ ಎಲ್ಲ ವೀಡಿಯೋಸ್ ನೋಡ್ತೀರಾ ಅಂತ. ನಾನು ಅಪ್ಪಾಜಿಗೆ ಹುಡುಕ್ತಾ ಇದ್ದೆ, ಅಪ್ಪಾಜಿ ಎಲ್ಲೂ ಕಾಣಿಸ್ತಾ ಇರಲಿಲ್ಲ ಅಂತ. ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಅಮ್ಮ ಹೇಳ್ತಾ ಇದ್ರು.
कुणस कुणस देवता?
ई जो कोण बालाजी छे, ई पेद्दम्मा छे, वो गुडीवाळ छे, वो जो कोण मारो आदमी ये लावड्या। ई मैलम्मा छे।
ಈ ಪುಟ್ಟ ಮಕ್ಕಳೆಲ್ಲ ತಲೆ ಮೇಲೆ ಎತ್ಕೊಂಡು ನಿಂತಿರೋದನ್ನು ತೀಜ್ ಅಂತ ಹೇಳ್ತಾರೆ. ಗೋಧಿಯಿಂದ ಬೆಳೆಸಿರುವಂತಹ ಪೈರು ಇದು. ಇದನ್ನು ಏನಕ್ಕೆ ಮಾಡ್ತಾರೆ ಅಂತ ಅಂದರೆ, ಸೇವಾಲಾಲ್ ದೇವಸ್ಥಾನದಲ್ಲಿ ಇದನ್ನು ಮೊದಲು ಪ್ರಿಪೇರ್ ಮಾಡ್ಕೊಳ್ತಾರೆ. ಹೇಗೆ ಮಾಡ್ತಾರೆ ಅಂದರೆ, ಜಾತ್ರೆ ಪ್ರಾರಂಭವಾಗೋಕ್ಕಿಂತ 9 ದಿನದ ಮುಂಚಿತವಾಗಿ ಮದುವೆ ಆಗದೇ ಇರುವಂತಹ ಹೆಣ್ಣುಮಕ್ಕಳು ಅವರವರ ಪುಟ್ಟಿ ಒಳಗಡೆ ಒಂದು ಸ್ವಲ್ಪ ಮರಳು ಹಾಕಿಬಿಟ್ಟು ಅದಕ್ಕೆ ಮೇಲೆ ನೆನೆಸಿರುವಂತಹ ಗೋಧಿನ ಹರಡ್ಬಿಟ್ಟು ದಿನ ಬೆಳಗ್ಗೆ ಸಂಜೆ ಹೋಗಿ ಆ ಪೈರನ್ನು ಬೆಳೆಸಿ ಬರ್ತಾರೆ. ತುಂಬ ಚೆನ್ನಾಗಿ ಪೈರು ಬಂದಿದೆ ಅಂತ ಅಂದರೆ ನಮ್ಮ ಊರು ತುಂಬ ಚೆನ್ನಾಗಿ ಅಭಿವೃದ್ಧಿ ಹೊಂದುತ್ತಿದೆ ಅನ್ನೋ ಉದ್ದೇಶ ಇರುತ್ತೆ. ಅದು ಬೆಳೆದ ಮೇಲೆ ಅದನ್ನು ತಂದು ದುರ್ಗಮ್ಮನ ದೇವಸ್ಥಾನದ ಮುಂದೆ ಇಟ್ಟು ಪೂಜೆ ಎಲ್ಲ ಮಾಡಿಸ್ಕೊಳ್ತಾರೆ. ಅವ್ರು ಹಾಕ್ಕೊಂಡಿರೋ ಡ್ರೆಸ್ಸು ಎಷ್ಟು ಅದ್ಭುತವಾಗಿದೆ ಅಂದರೆ, ಈ ಡ್ರೆಸ್ಸನ್ನ ನನ್ನ ಅಣ್ಣನ ಮಗಳು ಹಾಗೆ ತಮ್ಮನ ಮಗಳು ಕೂಡ ವೇರ್ ಮಾಡಿದ್ದಾರೆ. ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದ್ದಾರೆ.
ಇನ್ನೇನು ದೇವಸ್ಥಾನದಲ್ಲಿ ಎಲ್ಲ ಪೂಜೆಗಳು ಮುಗಿಯಿತು. ಮನೆ ಹತ್ರ ಬಂದ್ವಿ. ಕಮಲದ ಹೂವು ನೋಡಿ, ಹಾಗೆ ಗುಲಾಬಿ ಹೂವು ನೋಡಿ, ಮನೆ ಮುಂದೆ ಎಷ್ಟು ಚೆನ್ನಾಗಿ ಅರಳಿದೆ ಅಂದರೆ ಸೊಗಸು ಅನಿಸುತ್ತೆ. ವಾತಾವರಣ ತುಂಬ ಅದ್ಭುತವಾಗಿರುತ್ತೆ ಇಲ್ಲಿ. ತೋಟದ ಮನೆ ಅಂದರೆ ನನಗೆ ತುಂಬ ಖುಷಿ ಕೊಡುವಂತಹ ಜಾಗ. ಅಪರೂಪಕ್ಕೆ ಬಂದು ಒಂದು ಬೆಳಗ್ಗೆಯಿಂದ ಸಂಜೆವರೆಗೂ ಇದ್ದು ಹೋದ್ರೇ ಒಂದು ಖುಷಿ ಕೊಡುತ್ತೆ ನನಗೆ. ಆ ಮೆಮೊರೀಸ್ ಇರುತ್ತೆ ಅಲ್ವಾ, ಸಖತ್ತಾಗಿರುತ್ತೆ. ಅಕ್ಕ ಎಲ್ಲ ಅಡುಗೆಗೆ ರೆಡಿ ಮಾಡ್ತಾ ಇದ್ದಾರೆ, ಜೊತೆಗೆ ಅಣ್ಣ ಕೂಡ ಹೆಲ್ಪ್ ಮಾಡ್ತಾ ಇದ್ದಾನೆ.
ಇಡೀ ಹಗಲೆಲ್ಲ ಬೇಯಿಸ್ಬೇಕು, ಮುಚ್ಚಿ ಬೇಯಿಸು.
ಎಲ್ಲರೂ ಸೇರಿಕೊಂಡು ಒಬ್ರಿಗೊಬ್ರು ಅಡುಗೆ ಮಾಡಿಕೊಂಡು.
ಅಲ್ಲ, ಹಗ್ಲೆಲ್ಲ.
ಶ್ರುತಿ ಮಗಳ ಇವಳು.
ಮುಷಣಿ ಲಾನ್ ಮತ್ ಮೇಲ್ ಮೇಲೆ ಜುವೆ ರೋಚ್ವಾ ಶ್ರುತಿ ರೇ ಮುಷಣಿ ಲಾನ್ ಥೈ ಮೇಲ್ ಮೇಲೆ ಜುವೆ ರೋಚ್.
ಈ ಸಣ್ಣ ಪಾಪು ಯಾರು ಅಂದರೆ ನಮ್ಮ ಚಿಕ್ಕಪ್ಪನ ಮೊಮ್ಮಗಳು ಶ್ರುತಿ ಅವರ ಮಗಳು. ಶ್ರುತಿ ಯಾರು ಅಂದರೆ ನನ್ನ ತಂಗಿ ಆಗಬೇಕು, ಅವರು ಮಗು ಅದು. ಸೇಮ್ ತಾಯಿ ಥರನೇ ಇದೆಯಾ ಅಂತ ನಮ್ಮ ತಾಯಿ ಮುದ್ದು ಮಾಡ್ತಾ ಇದ್ದಾರೆ. ಮಧು ನಮ್ಮ ಚಿಕ್ಕಮ್ಮನ ಮೊದಲನೇ ಮಗ. ನಮ್ಮ ಚಿಕ್ಕಮ್ಮನಿಗೆ 4 ಜನ ಗಂಡು ಮಕ್ಕಳು, ಮಧು, ಪ್ರವೀಣ್, ಪ್ರಶಾಂತ್ ಹಾಗೆ ರಾಜ ಅಂತ. ಇದು ಕುರಿಗೆ ನಾವು ಕೆಂಜಿ ಅಂತ ಹೆಸರಿಟ್ಟಿದ್ದೀವಿ. ಅದು ಮರಿ ಹಾಕಿದೆ. ಫಸ್ಟ್ ಟೈಮ್ ಆ ಮರಿ ನೋಡ್ತಾ ಇದ್ದೀವಿ. ಇದು ಮಧುವಿನ ಮೊದಲನೇ ಮಗ. ಕುರಿ ಮರಿ ಎತ್ಕೊಂಡು ಆಡಿಸ್ತಾ ಇದ್ದಾನೆ. ಇಷ್ಟಿಷ್ಟು ಸಣ್ಣ ಮಕ್ಕಳಿದ್ದಾಗ ನಾವೆಲ್ಲ ಜೊತೆಗೂಡಿ ಆಟ ಆಡ್ತಾ ಇದ್ವಿ. ಈಗ ನಮ್ಮ ಮಕ್ಕಳು, ಅವರ ಮಕ್ಕಳು ಎಲ್ಲ ಸಣ್ಣ ಸಣ್ಣವರು ಜೊತೆಗೂಡಿ ಆಟ ಆಡ್ತಾರೆ ಅಂದರೆ ಆಶ್ಚರ್ಯ ಅಂತ ಅನಿಸುತ್ತೆ. ಅಣ್ಣ ಮತ್ತು ಅಮ್ಮ ಅಡುಗೆ ಮಾಡ್ತಾ ಇದ್ದಾರೆ ನೋಡಿ. ಎಲ್ಲರೂ ಒಬ್ರಿಗೊಬ್ರು ಸೇರ್ಕೊಂಡು ಅಡುಗೆ ಮಾಡ್ತಾ ಇದ್ದಾರೆ. ಹಾಗೆ ಎಲ್ಲರೂ ಒಬ್ರಿಗೊಬ್ರು ಕಾಲು ಎಳ್ಕೊಂಡು ತಮಾಷೆಗೆ ದಿನಗಳು ಹೇಗೆ ಕಳೀತು, ಇಡೀ ದಿನ ಹೇಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಅನ್ನೋದೇ ಗೊತ್ತಾಗಲಿಲ್ಲ.
ನಾನು ನೋಡ್ತೀನಿ. 5,
ಹೋಯ್ತು ಬಾಟ್ಲೆಲ್ಲ ಹಾಳಾಗಿ.
7 ಅಲ್ಲಿ ಮಾಡಿದೆ.
Super super Sudhan.
ತಡಿ, ನಾನು ಈಗ ನಾನು ಒಂದೇ ಚಾನ್ಸ್ ಅಲ್ಲಿ ಮಾಬೆ ಮಾಬೆ ಮಾಬೆ.
ಹೀರೋಗ್ ಮಾತಾಡಿಸ್ದ?
ಹೀರಾ ಕೆಂಜೀರ ದೊಡ್ಡ ಪೇರಸ್ ಹುಬ್ಳಿ बेबी ट्रक दचकस पचवण टकार के साइड में
ಹೌದಾ? ಹೀರೋ ಹೀರೋ ಸೋನು ಹೀರೋ ಮುದ್ದು ಹೀರೋ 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 ಶೋಜೋ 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 ಜೋಜೋ ಜೋಜೋ ಜೋಜೋ. ನೋಡಿದ್ರಲ್ಲ ಮರಿ ಸೈನ್ಯಗಳು ಹೇಗಿದ್ದಾರೆ, ಎಷ್ಟು ತರಲೆ ಮಾಡ್ತಾ ಇದ್ದಾರೆ ಅಂತ. ಹಾಗೆ ನಾನು ಸ್ವಲ್ಪ ತೋಟದ ಒಳಗಡೆ ಹೋಗಿ, ತೋಟ ಅಂತೂ ನಾನು ಯಾವಾಗಲೂ ಪ್ರತಿ ಸಲ ಬಂದಾಗಲೂ ಕೂಡ ಮಿಸ್ ಮಾಡ್ದಲೇ ತೋಟದಲ್ಲಿ ಹೋಗೋದು ನನಗೆ ತುಂಬ ಖುಷಿ ಕೊಡುವಂತಹ ವಿಚಾರ. ಒಳಗಡೆ ಹೋಗಿ ಸ್ವಲ್ಪ ಓಡಾಡ್ಕೊಂಡು ಬರೋಣ ಅಂತ ಹೋಗಿದ್ದೀನಿ. ಇಲ್ಲಿ ವೈಟ್ ಬರ್ಡ್ ನೋಡಿ, ಇದನ್ನು ಕೊಕ್ಕರೆ ಅಂತಾರ ಏನಂತಾರೆ ನನಗೆ ಸರಿಯಾಗಿ ಗೊತ್ತಿಲ್ಲ. ಬಟ್ 2-3 ಪಕ್ಷಿಗಳು ಅಲ್ಲಿ ಓಡಾಡ್ತಾ ಇತ್ತು. ಆದರೆ ಒಂದು ಪಕ್ಷಿ ಮಾತ್ರ ನನಗೆ ಸೆರೆ ಸಿಕ್ಕಿದ್ದಂಥದ್ದು. ಸ್ವಲ್ಪ ಹಾಗೆ ಎಲ್ಲ ಓಡಾಡ್ಕೊಂಡು ಬರೋಣ ಅಂತ ತೋಟದಲ್ಲಿ ಹೋದೆ. ಖುಷಿ, ತುಂಬ ಖುಷಿ ಕೊಡುತ್ತೆ ನನಗೆ ತೋಟದಲ್ಲಿ ಓಡಾಡಲಿಕ್ಕೆ.
ಅದರಲ್ಲೇ ಇಟ್ಟಿರ್ಬೇಕೇನ?
ಹಸಿರು ಅಂದ್ರೇ ಅಷ್ಟು ನನಗೆ ಮನಸ್ಸಿಗೆ ತುಂಬ ಮುದ ಕೊಡುವಂಥ ವಿಚಾರ.
ಚಿಕ್ಕಪ್ಪ ಚೆನ್ನಾಗಿ ಮಾತಾಡ್ತಾರೆ, ಅವರಿಗೆ ಎಕ್ಸ್ಪೀರಿಯನ್ಸ್ ಅಲ್ವಾ, ಮಾತಾಡ್ತಾರೆಲ್ಲ.
ಎಲ್ಲ ಸಂಬಂಧಿಕರು ಒಬ್ರೊಬ್ಬರಾಗಿ ಬಂದು ಗ್ಯಾದರ್ ಆಗ್ತಾ ಇದ್ದಾರೆ ನೋಡಿ. ಇದೇ ಅಲ್ವಾ ಸಂಬಂಧ ಅನ್ನೋದು. ಸಂಬಂಧ ಗಟ್ಟಿ ಆಗಬೇಕು ಅಂದರೆ ಹೀಗೆ ನೋಡಿ, ನಾವು ಹೋಗಬೇಕು, ಅವರು ಬರಬೇಕು, ಜಾತ್ರೆಗಳನ್ನು ಸೇರಿ ಒಟ್ಟಾಗಿ ಮಾಡಬೇಕು, ಒಟ್ಟಾಗಿ ಸೇರಿ ಊಟ ಮಾಡೋದು, ಸಮಯ ಕಳೆಯೋದು. ಒಂದು ದಿನದ ಮಟ್ಟಿಗೆ ಹೀಗೆ ಎಲ್ಲರೂ ಸೇರಿ ಏನೋ ಒಂದನ್ನು ಸೆಲೆಬ್ರೇಟ್ ಮಾಡ್ತೀವಲ್ಲ, ನೆಮ್ಮದಿ ಅನಿಸುತ್ತೆ.
ಬಾರ ಇಲ್ಲಿ, ನಿನಗೆ ಸೋಲಿಸ್ತೀನಿ ಬಾರ, ನಾನು ಇವತ್ತು ಕಮಾನ್ ಐಸೆ.
ಮಕ್ಕಳೆಲ್ಲ ಒಟ್ಟಿಗೆ ಹೊರಗಡೆ ಸೇರಿದಾಗ ಚೌಕಬಾರ, ಕುಂಟೆಬಿಲ್ಲೆ ಈ ರೀತಿ ಆಟಗಳನ್ನು ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಆದರೆ ಅವ್ರವ್ರ ಮನೆಯಲ್ಲೇ ಉಳ್ಕೊಂಡಾಗ ನೋಡಿ, ಬರೇ TV ನೋಡು, ಮೊಬೈಲ್ ನೋಡು, ಹೀಗೆ ಕಾಲ ಕಳೆದು ಬಿಡ್ತಾರೆ. ಇನ್ನೇನು ಬಿಸಿ ಬಿಸಿ ಮುದ್ದೆ ರೆಡಿ ಆಗ್ತಾ ಇದೆ. ಅಕ್ಕ ಮಂಜುಳಕ್ಕ ಇದ್ದಾರಲ್ಲ, ಪಿಂಕ್ ಸ್ಯಾರಿ ಉಟ್ಕೊಂಡಿರೋರು, ಪಾಪ ಎಲ್ಲ ತಾನೇ ವಹಿಸ್ಕೊಂಡು ಜವಾಬ್ದಾರಿನ ತುಂಬ ಅಚ್ಚುಕಟ್ಟಾಗಿ ಎಲ್ಲ ಮಾಡ್ಕೊಂಡು ಹೋದರು ಅಕ್ಕ. ತುಂಬ ಖುಷಿ ಆಗತ್ತೆ. ಅಕ್ಕನಿಗೊಂದು ಬಿಗ್ thanks. ಯಾಕಂದರೆ ಅಮ್ಮನಿಗೆ ಪಾಪ ಎಲ್ಲ ಮ್ಯಾನೇಜ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಯಾಕೆ ನೀವು ಮಾಡಲಿಕ್ಕೆ ಆಗಲಿಲ್ವಾ ಮಗಳು ಅಂತ ಕೇಳಬಹುದು. ನಾನು ಹೋಗಿದ್ದೆ ಲೇಟಾಗಿ ಹೋದೆ, ಒಂದೇ ದಿನದ ಮಟ್ಟಿಗೆ ಹೋಗಿದ್ದೆ, ಒಂದು ದಿನವೂ ಅಲ್ಲ ಅರ್ಧ ದಿನ ಅಂತ ಹೇಳ್ಬೋದು.
ಒಬ್ರಿಗೊಬ್ರು ಸೇರಿಕೊಂಡು ಎಲ್ಲರೂ ಹೆಲ್ಪ್ ಮಾಡಿದ್ದಾರೆ. ಹಾಗೆ ಮ್ಯಾಕ್ಸಿಮಮ್ ಅಂದರೆ ಮಂಜುಳಕ್ಕ ಅಂತ ಹೇಳ್ಬೋದು. ಮಂಜುಳಕ್ಕನಿಗೆ ಈ ಮೂಲಕ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಓಯ್ ಸೋನು, ನೋಡೋ ಇಲ್ಲಿ. ಓಯ್ ಸೋನಿ, ಖಾರ ಆಗೈತೆ ಅವನಿಗೆ. ಚಿಕನ್ ಕೊಡೋದಾ?
ಮುನಿಯಪ್ಪರೇ.
ಸ್ವಲ್ಪ ಸ್ವಲ್ಪ.
ಧಾಪನ್ खाणो छोरी. ಅಕ್ಕ.
ವಯಸ್ಸಾದ ಮೇಲೆ ದಬಾಯಿಸಿ ತಿನ್ಬೇಕು ಅವಾಗ.
ಮೀನಾಕ್ಷಿ.
ಯೂಟ್ಯೂಬರ್.
ಯೂಟ್ಯೂಬರ್ ಮೀನಾಕ್ಷಿ, ಮೀನಾಕ್ಷಿ ಅವರ ಬೇಟಿ ನಮ್ರತಾ.
ಮೀನಾಕ್ಷಿ ಅಂತ.
ಅವ ಯಾ ಲಾವ್ಯ. देखिए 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 देखिए. Hello Boti friends.
Hi.
Hi Boti friends.
Please ನನ್ನ ಫ್ರೆಂಡ್ಸಿಗೆ ಕಳಿಸ್ಬೇಡಿ. ನನ್ನ ಫ್ರೆಂಡ್ಸ್ ನೋಡಿದ್ರೆ ಏನು?
ಇಲ್ಲ,
ಇಲ್ಲ, someone are non vegetarian. ನಾನು ಚಪ್ರಿ ಥರ.
ನಾನು ಆಲ್ಮೋಸ್ಟು ಈ ವಿಡಿಯೋಗೆ ನ್ಯಾಚುರಲ್ ವಾಯ್ಸೇ ಇರಲಿ ಅಂತ ಹೇಳಿಬಿಟ್ಟು ಮ್ಯಾಕ್ಸಿಮಮ್ ಟ್ರೈ ಮಾಡಿದ್ದೀನಿ. ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಟ್ಟಿಲ್ಲ, ಯಾಕೆ ಅಂದರೆ ಮೆಮೊರಿಗಳು ಸ್ವೀಟಾಗಿ ಇರುತ್ತೆ ಅಂತ ಉದ್ದೇಶಕ್ಕೋಸ್ಕರ.
ನಮ್ಮಮ್ಮ, ನಮ್ಮಮ್ಮನ ಅಕ್ಕ, ದೊಡ್ಡಮ್ಮ.
ನಮ್ಮ ದೊಡ್ಡಮ್ಮ.
ನಮಗೆ ನಮ್ಮ ದೊಡ್ಡಮ್ಮ ಅಂದರೆ ತುಂಬ ಫೇವ್ರೇಟು. ಕೋಗಿಲ ದೊಡ್ಡಮ್ಮ ಮತ್ತು ದೊಡ್ಡಪ್ಪ ಅಂತ ಅಂದರೆ ಯಾವಾಗಲೂ ನಮಗೆ ರಜೆ ಬಿಟ್ಟರೆ ಸಾಕು, ಆಲ್ಮೋಸ್ಟ್ ನಾವು ಅವರ ಊರಲ್ಲೇ ನಾವು ಕಾಲ ಕಳೀತಾ ಇದ್ದಿದ್ದು. ಮಂಜುಳಕ್ಕ ಎಲ್ಲ ನಮಗೆ ತುಂಬ ರುಚಿ ರುಚಿಯಾಗಿ ಅಡುಗೆ ಮಾಡಿ ಕೊಡ್ತಾಯಿದ್ರು. ಹಾಗೆ ದೊಡ್ಡಮ್ಮ ಇದು ಏನು ಹೇಳ್ತಾರೆ, ಅಂಗನವಾಡಿಯಲ್ಲಿ ಅಡುಗೆ ಮಾಡ್ತಾಯಿದ್ರು. ನಮ್ಮ ದೊಡ್ಡಪ್ಪ ಚಾನಲ್ ಗೇಟ್ ಓಪನ್ ಮಾಡ್ತಾಯಿದ್ರು. ಅಂದರೆ ಡ್ಯಾಮ್ಗಳದ್ದು ಇರುತ್ತೆ ಅಲ್ವಾ, ಈ ಹಳ್ಳಿಗಳಲ್ಲಿ ಮಧ್ಯ ಊರ ಮಧ್ಯ ಒಂದು ಚಾನಲ್ ಬರ್ತಾ ಇರುತ್ತೆ. ಅವರು ಒಂದು 4 ಮನೆ ಇರ್ತಿತ್ತು, ಸುತ್ತಲೂ ಚಾನಲ್ ಇರ್ತಿತ್ತು. ಯಾವಾಗಲೂ ನೀರಿನ ಸೌಂಡು, ಆ ಡ್ಯಾಮು, ಅದು ವಾತಾವರಣ ನಮಗೆ ತುಂಬ ಖುಷಿ ಕೊಡ್ತಾ ಇತ್ತು. ಯಾವುದೇ ರಜೆ ಬಿಟ್ಟರೂ ಸಾಕು, ಫಸ್ಟು ನಾವು ದೊಡ್ಡಮ್ಮನ ಮನೆಗೆ ಹೋಗ್ತೀವಿ ಅಂತ ಹಠ ಮಾಡಿ ಅಲ್ಲಿ ಹೋಗ್ಬಿಡ್ತಿದ್ವಿ. ಅಮ್ಮ ಅವ್ರು ಕರ್ಕೊಂಡು ಹೋಗೋರು, ಅವ್ರು ವಾಪಸ್ ಹೋಗೋಣ ಬನ್ನಿ ಅಂತ ಅಂದರೂ ಕೂಡ ನಾವು ಅವ್ರ ಜೊತೆ ಹೋಗ್ತಾ ಇರಲಿಲ್ಲ. ನಾವಿದ್ದು ಬರ್ತೀವಿ ಅಂತ ಹೇಳಿ ಅಲ್ಲೇ ಉಳ್ಕೊಂಡು ರಜೆಗಳೆಲ್ಲ ಸಂಪೂರ್ಣವಾಗಿ ಅಲ್ಲೇ ಕಳೆದು ಬರ್ತಿದ್ವಿ. ನಮ್ಮ ದೊಡ್ಡಪ್ಪ ತುಂಬ ಕತೆಗಳನ್ನು ಹೇಳ್ತಾ ಇದ್ದರು. ಈಗಲೂ ನಮಗೆ ದೊಡ್ಡಪ್ಪ ದೊಡ್ಡಮ್ಮ ಅಂದರೆ ತುಂಬ ಫೇವ್ರೆಟ್. ಅಂದರೆ ಎಷ್ಟು ಇಷ್ಟ ಅಂದರೆ ನನಗಂತೂ ಯಾರನ್ನೂ ಅಷ್ಟು ಇಷ್ಟಪಡ್ತೀನೋ ಇಲ್ಲೋ ಗೊತ್ತಿಲ್ಲ, ಅಷ್ಟು ಇಷ್ಟ ಆಗ್ತಾರೆ ಅವರು. ಇನ್ನು ಯಾವಾಗಾದರೂ ನನಗೆ ಅವಕಾಶ ಸಿಕ್ಕರೆ ನಿಜವಾಗ್ಲೂ ನಮ್ಮ ದೊಡ್ಡಮ್ಮ ದೊಡ್ಡಪ್ಪ ಇದ್ದಂತಹ ಜಾಗ ಶೇವಾನಗರ ಅಂತ, ಅಲ್ಲಿ ಈ ಡ್ಯಾಮ್ಗಳು ಸುತ್ತ ಡ್ಯಾಮ್ಗಳಿರ್ತು, ಫುಲ್ಲು ಕಾಡು, ಇದ್ದಿದ್ದೇ 4 ಮನೆ. ಅಷ್ಟರಲ್ಲಿ ಅವರು ಹೇಗೆ ಜೀವನ ಮಾಡ್ತಿದ್ರು, ಅದು ವಾತಾವರಣ ಹೇಗಿತ್ತು ಅನ್ನೋದನ್ನು ನಿಜವಾಗ್ಲೂ ಶೂಟ್ ಮಾಡಿ ನಾನು ತೋರಿಸ್ತೀನಿ ಅವಕಾಶ ಸಿಕ್ಕಾಗ. ಇನ್ನು ನಾವಿನ್ನೇನು ದಾವಣಗೆರೆಗೆ ಹೊರಡ್ತಾ ಇದ್ದೀವಿ. ಸಂಜೆ 5:30 ಆಗಿತ್ತು. ನೋಡಿ, ಹಳ್ಳಿಯಲ್ಲಿ ಜಾತ್ರೆಯ ವಾತಾವರಣ ಹೇಗಿದೆ, ತುಂಬ ಅದ್ಭುತವಾಗಿದೆ. ಮಕ್ಕಳಿಗೆಲ್ಲ ಈ ಥರ ಖುಷಿ ಅನಿಸುತ್ತೆ ಅಲ್ವಾ? ಕಲರ್ ಕಲರ್ ಬಲೂನ್ಸು, ಸರ, ಬಳೆ, ಮಕ್ಕಳಿಗೆ ವೆರೈಟಿ ಚಾಕ್ಲೇಟು, ಸ್ವೀಟ್ಸು, ಈ ಥರ ಊರುಗಳಲ್ಲಿ ಅಂಗಡಿಗಳು ಬಂದುಬಿಟ್ರೆ ಮಕ್ಕಳು ಯಾವಾಗಲೂ ಆ ಗಾಡಿ ಹತ್ರನೇ ಇರ್ತಾರೆ. ನಾವಿನ್ನೇನು ದಾವಣಗೆರೆಗೆ ತಲುಪಿದ್ವಿ. ಫೈರ್ ಕ್ಯಾಂಪ್ ಮಾಡಿದ್ರಂತೆ ಊರಲ್ಲಿ. ತಮ್ಮ ಕ್ಲಿಪ್ಪಿಂಗ್ಸ್ ಕಳಿಸಿದ್ದ, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಇನ್ನೇನು ಸಂಜೆ ನಾವು ಹೋಗಬೇಕಾದ್ರೆ ಬ್ಯೂಟಿಫುಲ್ಲಾಗಿ ವ್ಯೂ ಇತ್ತು, ಅದನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.